ನಮಸ್ಕಾರ, welcome back to my channel. ಸ್ವಾಗತ ಸುಸ್ವಾಗತ. ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಯ ಹಾಗೂ ನನ್ನ ಹಿತೈಷಿಗಳಿಗೆ ಹಾಗೂ ನನ್ನ ಪ್ರೀತಿಯ ಬಂಧು ಬಾಂಧವರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಸಹೋದರ ಸಹೋದರಿಯರಿಗೆ, ಅಂದರೆ ತಂದೆ ತಾಯಿಯರಿಗೆ ಧನ್ಯವಾದಗಳನ್ನು ಹೇಳ್ತಾ ಬರೀ ಇವತ್ತೊಂದು ವಿಡಿಯೋವನ್ನ ಚಾಲೂ ಮಾಡೋಣಂತ ಒಂದು ಮಂಗಲಗೀತೆಯನ್ನ ಹಾಡ್ತಾ ಇದ್ದೀನಿ. ಚಿಕ್ಕದಾಗಿರ್ತಕ್ಕಂಥ ಮಂಗಲ ಅಷ್ಟೇ ಚೊಕ್ಕದ, ಚಿಕ್ಕದದ, ಶಾರ್ಟ್ಕಟ್ಟದ, ಯಾರು ಬೇಕಾದರೂ ಕಲಿಬಹುದು. ನೀವು ಕಲಿಬಹುದು, ನಿಮ್ಮ ಮಕ್ಕಳಿಗೂ ಕೂಡ ಕಲಿಸ್ಬೋದು. ಯಾಕಂದ್ರೆ ಮಂಗಳಾರತಿ ಬಹಳ ಅದ್ಭುತವಾದ ಮಂಗಳಾರತಿ ಇದು. ದೊಡ್ಡ ರಾಮಾರೂಢರು ಅಂತ ಹೇಳಿ ಬಾಗಲಕೋಟೆ ಒಳಗ ಆಗಿ ಹೋಗಿದ್ದಾರೆ. ಅಂದ್ರೆ ಅವರು ಶರೀರ ಹೋಗಿ ತ್ಯಾಗ ಮಾಡಿ 60 ವರ್ಷ ಮೇಲಾಯಿತು, 64 65 ವರ್ಷ ಆಯಿತು. ನಾವಂತೂ ನೋಡಿಲ್ಲ, ನೀವು ನೋಡಿಲ್ಲ. ಅಂದ್ರೆ 70, 80, 90 ಏಜ್ನವರು ನೋಡಿರಬಹುದು, ಗೊತ್ತಿರಬಹುದು. ಅವರು ಈ ಮಂಗಲವನ್ನ ರಚನೆ ಮಾಡಿ ತಮ್ಮ ಶಿಷ್ಯರ ಹೆಸರಿಗೆ ನಾಮಕರಣವನ್ನ ಮಾಡಿ ಅಂತ ಹೇಳಿ ಬರೆದಿಟ್ಟಿದ್ದಾರೆ. ಬರೆದಿಟ್ಟಾರಲ್ಲ, ಆ ಹಾಡನ್ನ ಎಲ್ಲರೂ ಕಲ್ತ್ಕೋಬೇಕು. ಅಂದ್ರೆ ಸದ್ಗುರುವಿನ ಹಾಡಿದು, ಅಂದ್ರೆ ಸದ್ಗುರುಗಳ ಮುಂದೆ ಹಾಡ್ತಕ್ಕಂಥ ಹಾಡು. ಅಂದ್ರೆ ಯಾವ್ದಾದ್ರು ಆಶ್ರಮಕ್ಕೆ ಹೋಗ್ತೀವಲ್ವಾ, ಸದ್ಗುರುಗಳ ಪಾದಪೂಜೆ ನಡೀತದ ಅಂತ ಸಮಯದಲ್ಲಿ ಗುರುಗಳ ಮುಂದೆ ಹಾಡತಕ್ಕಂಥ ಇದು ಮಂಗಲಗೀತೆ. ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಗತ್ತೋ, ಈ ಮಂಗಲ ಯಾರಿಗೆಲ್ಲ ಇಷ್ಟ ಆಗತ್ತೋ, ಪ್ಲೀಸ್ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡ್ರಿ. ಏನ್ ಬೇಕಾದ್ರೂ ಕಮೆಂಟ್ ಮಾಡ್ರಿ, ಪರವಾಗಿಲ್ಲ. ಅಂದ್ರೆ ಬಾಜು ಇರ್ತಕ್ಕಂಥ ಗಂಟೆ ಚಿತ್ರವನ್ನು ಒತ್ರಿ, ಅಂದ್ರೆ ಬೆಲ್ ಐಕಾನನ್ನ ಒತ್ರಿ. ಆಮೇಲೆ ಒಂದು ಆಲ್ ಅಂತ ಆಪ್ಷನ್ ಬರ್ತದ. ಆಲ್ ಅಂತ ಆಪ್ಷನ್ ಟಚ್ ಮಾಡಿದಾಗ ಅಂದ್ರೆ ನಾವು ಹಾಕುವಂತ ಪ್ರತಿ ಒಂದು ವಿಡಿಯೋನು ನಿಮಗ ಮೊಟ್ಟ ಮೊದಲಿಗೆ ಬಂದು ತಲುಪತ್ತ, ಆ ನಂತರ ಉಳಿದವರಿಗೆ ತಲುಪತ್ತ. ಯಾಕೆಂದ್ರೆ ನೋಟಿಫಿಕೇಶನ್ ಆಗಿ ಬಂದು ನಿಮಗೆ ತಲುಪತ್ತ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡ್ತಾ ಇದ್ದೀರಿ, ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ರಿ. ಯಾಕೆಂದ್ರೆ ನಿಮ್ಮ ನಿಮ್ಮ ಒಂದು ಸಪೋರ್ಟ್ದಿಂದನೇ ನಾವೆಲ್ಲ ಸಣ್ಣ ಸಣ್ಣ ಯೂಟ್ಯೂಬರ್ ಬೆಳಿಲಿಕ್ಕೆ ಒಂದು ಸಾಧ್ಯ ಇದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣಂತ, ಮಂಗಲವನ್ನ ಸ್ಟಾರ್ಟ್ ಮಾಡೋಣಂತ. ಈ ಮಂಗಲ ಗೀತೆಯನ್ನ ಕೇಳಿಕೊಂಡವರು ಯಾರು ಅಂತ ಕೇಳಿದರೆ ಮುಕ್ತಾ ಭಾರತಿ ಅನ್ನುವಂತ ಒಬ್ರ ಮಾತಾಜಿ ಅಂತ ಅನ್ಕೊಂತೀನಿ, ಬಟ್ ಯಾರು ಗೊತ್ತಿಲ್ಲ. ಅವ್ರ ಊರ ಹೆಸರು ಹೇಳಿದ್ರೆ ನನಗೆ ಗೊತ್ತಾಗತ್ತೆ. ಮುಕ್ತಾ ಭಾರತಿ ಅಂತ ಅವರು ಒಂದು ಈ ಹಾಡನ್ನ ಹೇಳ್ಕೊಂಡಿದ್ದಾರೆ. ಮೊದ್ಲು ಒಂದ ರಾಮಾರೂಢರ ಹಾಡವನ್ನ ಹಾಡಿ ವಿಡಿಯೋ ಹಾಕಿದ್ದೆ ಯೂಟ್ಯೂಬ್ ಅಲ್ಲಿ. ಆ ಹಾಡನ್ನ ಕೇಳಿ ಅವರು ಯಾಕೋ ಗೊತ್ತಿಲ್ಲ ಇಷ್ಟ ಆಗಿದೆ. ಇಷ್ಟ ಆಗಿದೆ ಅಂತ ಕೇಳಿ ಏನ್ ಮಾಡಿದ್ದಾರೆ ಅವರು ಅಂತ ಅನ್ಕೊಂಡು ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ ಅನ್ನುವಂಥ ಈ ಮಂಗಲ ಗೀತೆಯನ್ನ ಹಾಡ್ರಿ ಅಮ್ಮವರೇ ಅಂತ ಹೇಳಿ ಕಮೆಂಟ್ ಮಾಡಿದಾರ. ಅವರಿಗೋಸ್ಕರ ಈ ಮಂಗಲ ಗೀತೆಯನ್ನ ಹಾಡ್ತಾ ಇದ್ದೇನೆ. ಅವರಿಗೋಸ್ಕರ ಅಷ್ಟೇ ಅಲ್ಲ, ನಿಮಗೂ ಕೂಡ ಅನ್ವಯಿಸುತ್ತೆ. ನೀವು ಎಲ್ಲರೂ ಕೂಡ ಕಲೀರಿ, ನಿಮ್ಮ ಮಕ್ಕಳಿಗೂ ಕೂಡ ಕಲಿಸ್ರಿ. ಯಾಕಂದ್ರೆ ಅದ್ಭುತವಾಗಿರ್ತಕ್ಕಂಥ ಮಂಗಳಾರತಿ, ಅರ್ಥಗರ್ಭಿತವಾಗಿರ್ತಕ್ಕಂಥ ಮಂಗಳಾರತಿ. ಮಂಗಳಾರತಿಯನ್ನು ನೀವು ಕಲೀರಿ, ಮಕ್ಕಳಿಗೆ ಕಲಿಸ್ರಿ ಅಂತ ಹೇಳ್ತಾ ಬರ್ರಿ. ಮುಕ್ತಾ ಭಾರತಿಯವರೇ, ನಿಮಗೋಸ್ಕರ ಈ ಹಾಡನ್ನ ಹಾಡ್ತಾ ಇದ್ದೀನಿ, ಮಂಗಲಗೀತೆಯನ್ನ ಹಾಡ್ತೀನಿ. ಚೆನ್ನಾಗಿ ಕೇಳ್ರಿ. ಎರಡು ಧಾಟಿಯನ್ನ ಹಚ್ಚಿ ಹಾಡ್ತೀನಿ. ನಿಮಗೆ ಯಾವ್ದು ಧಾಟಿನೋ ಇಷ್ಟ ಆಗತ್ತೋ ಅದನ್ನ ಕಲ್ಕೊಂಡು ಹಾಡ್ರಿ. ಇಲ್ಲ ಬೇಡಪ್ಪ, ನಮಗೆ ನಿಮ್ಮ ಧಾಟಿ ನಮಗೆ ಬರಲ್ಲ, ಬಿಕಟ್ ಅನ್ಸತ್ತ ಅಂದ್ರೆ ನಿಮ್ಮ ಶೈಲಿ ಒಳಗ ನಿಮಗೆ ಯಾವ ಶೈಲಿ ಬರುತ್ತೋ, ನಿಮಗೆ ಅನುಕೂಲ ತಕ್ಕನಾಗೆ ಧಾಟಿ ಹಚ್ಕೊಂಡು ಹಾಡಬಹುದು, ಪರವಾಗಿಲ್ಲ. ಬರ್ರಿ, ಇವಾಗ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ. ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ. ಪ್ರೀತ ಸಾಧು ಜನ ರತ ಪರತರ, ಪ್ರೀತ ಸಾಧು ಜನ ರತ ಪರತರ. ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ, ಅವಧೂತ ರಾಮರುಡೇಶ. ಶ್ರುತಿಮತನುತ ಪಥ ಗತಿ ಜಿತ ಕಾಲ, ಶ್ರುತಿ ತತಿ ಕೃತಿ ಪರಹಿತ ರತ ಶೀಲ. ಶ್ರುತಿಮತನುತ ಪಥ ಗತಿ ಜಿತ ಕಾಲ, ಶ್ರುತಿ ತತಿ ಕೃತಿ ಪರಹಿತ ರತ ಶೀಲ. ರತಿಪತಿ ಹತ ಗಣಯತಿ ಕುಲಲೋಲ, ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ. ಮನು ಮುನಿ ಜನ ಗಣ ವಿನವನ ಚೈತ್ರ, ಅನುದಿನ ತನುತ್ರಯ ನೆನೆ ಭವ ಭೈತ್ರ. ಮನು ಮುನಿ ಜನ ಗಣ ವಿನವನ ಚೈತ್ರ, ಅನುದಿನ ತನುತ್ರಯ ನೆನೆ ಭವ ಭೈತ್ರ. ಅನುಪಮ ಅನಗಣ ಚಿನ್ಮಯ ಗಾತ್ರ, ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ, ಅವಧೂತ ರಾಮರುಡೇಶ.
ಸುರಚಿರ ಹರ ಸ್ತುತಿ ಸ್ಮರಣೆ ಉಲ್ಲಾಸ ಪರತರ ಪರವಶ ಪರಮನ ಧ್ಯಾಸ. ಸುರಚಿರ ಹರ ಸ್ತುತಿ ಸ್ಮರಣೆ ಉಲ್ಲಾಸ ಪರತರ ಪರವಶ ಪರಮನ ಧ್ಯಾಸ. ಧರೆಯೊಳು ಮಲ್ಲಿಕಾರ್ಜುನ ಗಿರಿವಾಸ ಪರಂಜ್ಯೋತಿ ಬೆಳಗುವೆ ನೇಶ ಅವಧೂತ ರಾಮರುಡೇಶ ಅವಧೂತ ರಾಮರುಡೇಶ. ಪ್ರೀತ ಸಾಧು ಜನರತ ಪರತರ ಪ್ರೀತ ಸಾಧು ಜನರತ ಪರತರ ಪರಂಜ್ಯೋತಿ ಬೆಳಗುವೆ ನೇಶ ಅವಧೂತ ರಾಮರುಡೇಶ ಅವಧೂತ ರಾಮರುಡೇಶ ಅವಧೂತ ರಾಮರುಡೇಶ. ಎಲ್ಲರಿಗೂ ಧನ್ಯವಾದಗಳು. ಇದು ಒಂದನೇ ಧಾಟಿ ಮಂಗಲ. ಇದೇ ಒಂದು ಮಂಗಲವನ್ನ ಮತ್ತೊಂದು ಧಾಟಿಯಲ್ಲಿ ಹೇಳಿಕೊಡ್ತೇನೆ. ಈ ಧಾಟಿ ಒಂದ್ ಸ್ವಲ್ಪ ಬಿಕ್ಕಟ್ಟು ಅನ್ಸ್ಬೋದು, ಗೊತ್ತಿಲ್ಲ. ಇದೊಂದು ಧಾಟಿ ನನಗೆ ಬರೋದು ಎರಡ ಧಾಟಿ. ನಿಮಗೆ ಯಾವ್ದು ಅನುಕೂಲ ಆಗತ್ತೆ ಅದನ್ನ ಕಲೀರಿ. ಬೇಡಪ್ಪ, ನಿಮ್ಮ ಶೈಲಿಯಲ್ಲೇ ಬೇಕಾದ್ರೂ ಕಲಿಬಹುದು, ಪರವಾಗಿಲ್ಲ. ಬರ್ರಿ, ಇನ್ನೊಂದು ಧಾಟಿಯನ್ನ ಹೇಳ್ಕೊಡ್ತೀನಿ. ಈಸಿ ಅದ. ಪರಂಜ್ಯೋತಿ ಬೆಳಗುವೆ ನೇಶ ಅವಧೂತ ರಾಮರುಡೇಶ. ಪರಂಜ್ಯೋತಿ ಬೆಳಗುವೆ ನೇಶ ಅವಧೂತ ರಾಮರುಡೇಶ. ಪ್ರೀತ ಸಾಧು ಜನ ರತ ಪರತರ ಪ್ರೀತ ಸಾಧು ಜನ ರತ ಪರತರ ಪರಂಜ್ಯೋತಿ ಬೆಳಗುವೆ ನೇಶ ಅವಧೂತ ರಾಮರುಡೇಶ ಅವಧೂತ ರಾಮರುಡೇಶ. ಶ್ರುತಿ ಮತ ನೋತ ಪಥ ಗತಿ ಜಿತ ಕಾಲ ಶ್ರುತಿ ಮತ ನೋತ ಪಥ ಗತಿ ಜಿತ ಕಾಲ ಶ್ರುತಿ ತತಿ ಕೃತಿ ಪರ ಹಿತರತ ಶೀಲ ಶ್ರುತಿ ತತಿ ಕೃತಿ ಪರ ಹಿತರತ ಶೀಲ ರತಿಪತಿ ಹತ ಗಣ ಯತಿ ಕುಲಲೋಲ ಪರಂಜ್ಯೋತಿ ಬೆಳಗುವೆ ನೇಶ ಅವಧೂತ ರಾಮರುಡೇಶ ಅವಧೂತ ರಾಮರುಡೇಶ.
ಮನು ಮುನಿ ಜನ ಘನ ವಿನವನ ಚೈತ್ರ, ಮನು ಮುನಿ ಜನ ಘನ ವಿನವನ ಚೈತ್ರ, ಅನುದಿನ ತನುತ್ರಯ ನೆನೆ ಭವ ಭೈತ್ರ, ಅನುದಿನ ತನುತ್ರಯ ನೆನೆ ಭವ ಭೈತ್ರ. ಅನುಪಮ ಅನಘನ ಚಿನ್ಮಯ ಗಾತ್ರ, ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ, ಅವಧೂತ ರಾಮರುಡೇಶ. ಸುರಚಿರ ಹರ ಸ್ತುತಿ ಸ್ಮರಣೆ ಉಲ್ಲಾಸ, ಸುರಚಿರ ಹರ ಸ್ತುತಿ ಸ್ಮರಣೆ ಉಲ್ಲಾಸ, ಪರತರ ಪರವಶ ಪರಮನ ಧ್ಯಾಸ, ಪರತರ ಪರವಶ ಪರಮನ ಧ್ಯಾಸ. ಧರೆಯೊಳು ಮಲ್ಲಿಕಾರ್ಜುನ ಗಿರಿವಾಸ, ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ, ಅವಧೂತ ರಾಮರುಡೇಶ. ಪ್ರೀತ ಸಾಧು ಜನ ವ್ರತ ಪರತರ, ಪ್ರೀತ ಸಾಧು ಜನ ವ್ರತ ಪರತರ, ಪರಂಜ್ಯೋತಿ ಬೆಳಗುವೆ ನೀಶ ಅವಧೂತ ರಾಮರುಡೇಶ, ಅವಧೂತ ರಾಮರುಡೇಶ, ಅವಧೂತ ರಾಮರುಡೇಶ. ನೋಡ್ರಿ, ಎರಡು ಪ್ರಕಾರ ಅಂದ್ರೆ ಎರಡು ಧಾಟಿಯನ್ನ ಹಚ್ಚಿ ಹಾಡಿ ಹೇಳಿಕೊಟ್ಟಿದ್ದೀನಿ. ನಿಮ್ಗೆ ಯಾವ ಧಾಟಿ ಅನುಕೂಲ ಆಗುತ್ತೋ, ಯಾವ ಧಾಟಿ ಇಷ್ಟ ಆಗುತ್ತೋ ಹಾಡಿ ಕಲ್ಕೊಡ್ರಿ. ಬೇಡಪ್ಪ, ನಿಮ್ಮ ಧಾಟಿ ನಮ್ಗೆ ಇಷ್ಟ ಆಗಲ್ಲ, ಅದು ನಮಗೆ ಬರಲ್ಲ, ಈಜಿ ಇಲ್ಲ, ಭಾಳ ಬಿಕ್ಕಟ್ಟದ ಅಂತಂದ್ರೆ ನಿಮ್ಮ ಶೈಲಿಯಲ್ಲಿ ನಿಮ್ಮ ಅನುಕೂಲ ತಕ್ಕನಾಗೆ ನಿಮ್ಗೆ ಯಾವ ಶೈಲಿ ಬರುತ್ತಲ್ಲ ಅದನ್ನ ಕಲ್ಕೊಂಡು ಹಾಡ್ರಿ, ನಿಮ್ಮ ಶೈಲಿ ಒಳಗ ಹಾಡ್ರಿ. ಯಾಕಂದ್ರೆ ಬಹಳ ಒಂದು ಸಣ್ಣದದ, ಒಂದು ಮೂರೇ ಅಂದ ಎರಡೇ ಸಾಲ, ಎರಡೇ ಸಾಲದ ಒಂದು ನುಡಿ ಅಂದ್ರೆ ಮೂರು ನುಡಿ ಇದಾವ. ಚಿಕ್ಕ ಒಂದು ಆರು ಸಾಲ ಇರಬಹುದು. ಸಣ್ಣ ಮಂಗಳಾರತಿ ಶಾರ್ಟ್ಕಟ್ ಅದ ಅಷ್ಟೇ, ಒಂದು 2-3 ನಿಮಿಷದಲ್ಲಿ ಮುಗಿಯುವಂತ ಮಂಗಲಗೀತೆಯನ್ನ ಪ್ಲೀಸ್ ಎಲ್ಲರೂ ಕಲೀರಿ, ನಿಮ್ಮ ಮಕ್ಕಳಿಗೂ ಕೂಡ ಕಲಿಸ್ರಿ.
ಕಲಿತ್ಕೊಂಡು ಸದ್ಗುರುಗಳ ಮುಂದೆ ಹಾಡಿದ್ರಿ ಅಂತಂದ್ರೆ ಗುರುಗಳು ಬಹಳ ಇಷ್ಟಪಡ್ತಾರ, ಸಂತೋಷ ಆಗ್ತಾರ. ಎಲ್ಲಿ ಕಲ್ತೀರಿ ಅಂತ ನಿಮ್ಮನ್ನು ಕೂಡ ಕೇಳಬಹುದು. ಆಯ್ತಲ್ಲ, ಕೇಳ್ರಿ ಎಲ್ಲರೂ. ಈ ಮಂಗಲಗೀತೆ ಯಾರಿಗೆಲ್ಲ ಇಷ್ಟ ಆಯ್ತೋ ಪ್ಲೀಸ್ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶರಣು ಶರಣಾರ್ಥಿ. ಬರ್ರಿ, ಇವಾಗ ಈ ವಿಡಿಯೋನ ಎಂಡ್ ಮಾಡೋಣ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಕಟ್ ಕಟ್ ಮಾಡಿ ನೋಡಕ್ ಹೋಗಬೇಡಿ ಪ್ಲೀಸ್. ಎಲ್ಲರೂ ಪೂರ್ತಿಯಾಗಿ ವಿಡಿಯೋನ ನೋಡಿ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಶುಭೋದಯ. ಎಲ್ಲರಿಗೂ ಇವಾಗ ಸಾಯಂಕಾಲ 5:30, ಮುಕ್ಕಾಲು 6 ಗಂಟೆ ಆಗಿದೆ. ಎಲ್ಲರೂ ಟೀ ಕಾಫಿ ಆಗಿದೆ ಅಂತ ಭಾವಿಸ್ತೀನಿ. ನಾವು ಈಗ ಮಾಡಬೇಕು. ಧನ್ಯವಾದಗಳು, ಎಲ್ಲರಿಗೂ ಶುಭೋದಯ, ಶರಣು ಶರಣಾರ್ಥಿ. ಮತ್ತೊಮ್ಮೆ ಮತ್ತೊಮ್ಮೆ ಶರಣು ಶರಣಾರ್ಥಿ.